ಜಾಂಬವಾಸಿ ಯುವ ಸೇನಾ ಬಸವನ ಬಾಗೇಡಿ ತಾಲೂಕು ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ ನಮ್ಮ ಕಳೆದೇವರಾದ ಬಸಲಿಂಗ ನಂದಿಯವರಿಗೆ ಉತ್ಪೂರ್ವ ಅಭಿನಂದನೆಗಳು ನಾವು ತಾಲೂಕದಾಗ ಬಲಿ ಬಲಿಷ್ಠಗೊಳಿಸಿ ಎಲ್ಲ ಶಾಖೆಗಳನ್ನು ಮಾಡ್ಕೊಂಡು ಉದ್ಘಾಟನೆ ಮಾಡ್ಕೊಂಡು ಹೋಗ್ತಾರೆ ಅನ್ಯಾಯವಾದಲ್ಲಿ ಎಲ್ಲ ಸಂಘಟನೆ ಮುಖಾಂತರ ನ್ಯಾಯ ಒದಿಸುವ ಕೆಲಸವನ್ನು ಮಾಡುತ್ತೆ ಬಸವರಾಜ್ ಅಂಬೇಡ್ಕರ್ ಈ ಭೀಮ್ ನಮ್ಮ ರಮೇಶ್ ಚಕ್ರವರ್ತಿ ಅವರದ ಜ ಅಧ್ಯಕ್ಷರಾದಂಥ ಅವರ ಮನದಲ್ಲಿ ನನ್ನನ್ನು ತಿಳಿಸುತ್ತಾ ಈಗ ನನ್ನ ಒಂದು ಬಿಜಾಪುರ ಜಿಲ್ಲಾನ ಅಧ್ಯಕ್ಷರನ್ನು ಮಾಡಿದ್ದಾರೆ ಇದೆ ಇನ್ನೊಂದು ಇದೇ ತರ ನಾನು ಎಲ್ಲ ತರ ತಾಲೂಕಿನ ಮಾಡ್ಕೊತ ಹೋಗುತ್ತೀನಿ ಹಳ್ಳಿ ಪ್ರತಿ ಹಳ್ಳಿನೂ ಸಹಕಾರ ಮಾಡಕ್ಕೆ ಹೋಗುತ್ತೀನಿ ಇದೆಲ್ಲ ನಾನು ಇದ್ರ ಬಂಧು ಬಳಗ ನನ್ನ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಎಲ್ಲ ಕೂಡಿ ತಗೊಂಡು ಎಲ್ಲರೂ ಒಂದು ಇದೊಂದು ಮಾಡ್ತೀನಿ ಅನ್ನೋದು ಒಂದು ನನ್ನ ಬಲಿ ಐತಿ ಅದು ಮಾಡೇ ಮಾಡ್ತೀನಿ ರೀ ಸಂಘಟನೆ ಏನೊಂದು ಬೆಳೆಸ್ಕೊತಾ ಯಾವತ್ತು ಒಂದು ಕೇಳಿ ಬಸವಲಿಂಗ ನಂದಿ ಉತ್ತಮವಾಗಿ ಅಣ್ಣ ಬಸವಣ್ಣನವರನ್ನ ಈ ಸಂದರ್ಭದಲ್ಲಿ ನೆನಸ್ತಾ ಜಾಂಬವ ಯುವ ಒಂದು ರಾಜ್ಯಾಧ್ಯಕ್ಷದ ರಮೇಶ್ ಚಕ್ರವರ್ತಿ ಅವರ ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಇದೀಗ ನಮ್ಮ ಬಸವನ ಬಾಗೇಡಿಯ ಒಬ್ಬ ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ ನಂದಿ ನಂದಿಯವ್ರನ್ನ ಜಿಲ್ಲಾ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದು ಹೆಮ್ಮೆಯ ವಿಷಯ ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಬರ್ತಕ್ಕಂಥ ದಿನಮಾನದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಏನು ಒಂದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಆ ಸಂವಿಧಾನದ ಒಂದು ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ಮುಟ್ಟುವಲ್ಲಿ ಏನೋ ಅಂಬೇಡ್ಕರ್ ಅವರು ಬರೆದುಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು ಪ್ರಾಮಾಣಿಕವಾಗಿ ಆ ಕಾರ್ಯಗಳು ಜಾರಿ ಆಗಬೇಕಾದ್ರೆ ನಿಮ್ಮ ಸಂಘಟನೆ ಮೂಲಕ ನೀವು ಹೋರಾಟ ಮಾಡಿ ಯಶಸ್ವಿ ಆಗಬೇಕು ಅದರ ಜೊತೆಗೆ ಇವತ್ತು ಬಸ್ಲಿಂಗ್ ನಂದಿಯವರ ಒಂದು ಬಳಗ ಭಾಳ ಒಂದು ಕ್ರಿಯಾಶೀಲ ಟೀಮ್ ಐತಿ ಅವರೆಲ್ಲ ಕೂಡ ಈ ಜಿಲ್ಲೆಯಲ್ಲಿ ಜಾಂಬಾವ ಯುವಶೇನಿ ಅಂದ್ರೆ ಅದು ರಾಜ್ಯ ಮಟ್ಟದ ಗಮನ ಸೆಳೆಯುವಲ್ಲಿ ನೀವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಸಪೋರ್ಟಾಗಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇನ್ನೊಮ್ಮೆ ನಿಮ್ಗೆ ಜಿಲ್ಲಾಧ್ಯಕ್ಷರಿಗೆ ಆಯ್ಕೆ ಆಗಿರ್ ಆಗಿದ್ದಕ್ಕೆ ನಿಮ್ಗೆ ಹಾಗೂ ತಾಲೂಕು ಘಟಕರಾಗಿ ಬಸವರಾಜ್ ಅಂಬೇಡ್ಕರ್ ಅವರು ಸಂಚಾಲಕರಾಗಿ ಇದೀಗ ನಮ್ಮ ಬಸಲಿಂಗ್ ನಂದಿಯವರು ಘೋಷಣೆ ಮಾಡಿದರು ಅವರೆಲ್ಲ ಒಂದು ಟೀಮ್ಗೆ ನಾವು ಅಭಿನಂದನೆಗಳ ಸಲ್ಲಿಸ್ತಾ ಬರ್ತಕ್ಕಂಥ ದಿನಮಾನದಲ್ಲಿ ಏನು ಅಂಬೇಡ್ಕರ್ ಅವರ ಒಂದು ಮಾರ್ಗದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಒಳ್ಳೆಯ ಕೆಲಸವನ್ನು ಈ ಸಮಾಜಕ್ಕೆ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ಸಣ್ಣ ಎರಡು ಮಾತು ಮುಗಿಸ್ತೀನಿ ಕಲ್ಲು ಸಣ್ಣದ ಕ್ರಾಂತಿವೀರ ಬ್ರಿಗೇಡ್ ಜಿಲ್ಲಾ ಅಧ್ಯಕ್ಷರು